ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಜಂಟಿ ಸಮನ್ವಯ ಸಭೆ ಆರಂಭ ಆಗಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಭೆ ಆರಂಭ ಆಗಿದೆ. ಸಮನ್ವಯ ಸಭೆ ನಡೀತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಮಧ್ಯೆ ರಾಜ್ಯ ಮಟ್ಟದ ಕೋರ್ ಕಮಿಟಿ ಸಭೆ ಇದು. ಬಿಜೆಪಿ ಜೆಡಿಎಸ್ ಪಕ್ಷಗಳ ನಡುವೆ ಹೊಂದಾಣಿಕೆ ಸವಾಲಾಗ್ಬಿಟ್ಟಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸಮನ್ವಯ ಸಭೆ ನಡೀತಾ ಇದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಇನ್ನು ಮಾಜಿ PM Deve Gowda, Vijayendra, HD Kumaraswamy, R Ashok ಸಮನ್ವಯ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸಮನ್ವಯ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಕೂಡ ಮಾಡಲಾಗ್ತಾ ಇದೆ. ಸಭೆಯಲ್ಲಿ ಗೊಂದಲಗಳಿಗೆ ಪರಿಹಾರವನ್ನು ಹುಡುಕುವ ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಅಂದ್ರೆ ಎಲ್ಲೆಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೋ ಅಲ್ಲೆಲ್ಲ ಕೂಡ ಜೆಡಿಎಸ್ನ ಕಾರ್ಯಕರ್ತರು ಕೂಡ ಅವರಿಗೆ ಬೆಂಬಲವಾಗಿಸಬೇಕಾಗುತ್ತೆ. ಸ್ಥಳೀಯ ನಾಯಕರ ಒಂದಷ್ಟು ಸಹಕಾರ ಕೂಡ ಬೇಕಾಗುತ್ತೆ. ಇನ್ನು ಎಲ್ಲೆಲ್ಲಿ ಮೂರು ಕ್ಷೇತ್ರಗಳಲ್ಲಿ JDS ಸ್ಪರ್ಧೆ ಮಾಡ್ತಿದೆಯೋ ಅಲ್ಲಿ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿಯ ಸ್ಥಳೀಯ ನಾಯಕರು ಇವರಿಗೆ ಬೆಂಬಲ ಕೊಡಬೇಕು, ಕ್ಯಾಂಪೇನಲ್ಲಿ ಭಾಗಿಯಾಗಬೇಕು, ಪ್ರಚಾರದಲ್ಲಿ ಭಾಗಿಯಾಗಬೇಕು. ಇನ್ನೂ ಕೆಲವು ಕಡೆ ಆ ಒಂದು ಗೊಂದಲ ಇದೆ ಬಿಜೆಪಿ JDS ಅನ್ನುವಂಥ ನಿಟ್ಟಿನಲ್ಲಿ. ಇವ್ರ ಸಭೆಗೆ ಅವ್ರು ಬರಲ್ಲ, ಅವ್ರ ಸಭೆಗೆ ಇವ್ರು ಬರಲ್ಲ, ಇವರೇನೋ ಒಟ್ಟಾಗಿ ಮೈತ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೇಂದ್ರದ ಮಟ್ಟದಲ್ಲಿ. ಆದರೆ ರಾಜ್ಯದ ಮಟ್ಟದಲ್ಲಿ, ಸ್ಥಳೀಯ ಮಟ್ಟದಲ್ಲಿ ಒಂದು ಸವಾಲಾಗಿ ಪರಿಣಮಿಸಿದೆ. ಕಾರ್ಯಕರ್ತರ ಸಮನ್ವಯತೆಯೇ ಒಂದು ದೊಡ್ಡ ಸವಾಲಾಗಿರೋದ್ರಿಂದ ಅದನ್ನ ಶಮನಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಏನು ಕ್ರಮ ತೆಗೆದುಕೊಳ್ಬೋದು, ಹೇಗೆಲ್ಲ ಕರೆ ಕೊಡ್ತಾರೆ, ಸ್ಥಳೀಯ ನಾಯಕರ ಕರೆದು ಒಂದು ಸಭೆಗಳನ್ನ ಮಾಡ್ತಾರಾ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಮತ್ತು JDS ನಾಯಕರು ಒಟ್ಟಾಗಿ ಒಂದು ಈ ಸಮನ್ವಯತೆಯ ಸಭೆಯನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಸಮನ್ವಯತೆ ಸಭೆ ಆರಂಭ ಆಗಿದೆ. ಒಂದು ಖಾಸಗಿ ಹೋಟೆಲ್ನಲ್ಲಿ ಸಭೆ ಆರಂಭ ಆಗಿದೆ. ಸಭೆಯ ವೇದಿಕೆ ಮೇಲೆ ಈಗಾಗಲೇ ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿಯಾದಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು, ಮಾಜಿ ಪ್ರಧಾನಿ ದೇವೇಗೌಡ, ಮಾಜಿ ಸಿಎಂ BS Yediyurappa, ಮಾಜಿ ಸಿಎಂ ಕುಮಾರಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, BJP ಶಾಸಕಾಂಗ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್, JDS ಮಾಜಿ ಸಚಿವ GT Deve Gowda, ಮಾಜಿ ಸಚಿವ ಗೋವಿಂದ ಕಾರಜೋಳ ಕೂಡ ಭಾಗಿಯಾಗಿದ್ದಾರೆ. ಇನ್ನು ಈ ಸಭೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಎರಡೂ ಪಕ್ಷದ ಶಾಸಕರು ಹಾಗೂ ಮಾಜಿ ಶಾಸಕರುಗಳು ಕೂಡ ಭಾಗಿಯಾಗಿದ್ದಾರೆ. ಕಮಲ ಮತ್ತು ತೆನೆ ಸಮನ್ವಯ ಸಭೆ ಇದು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ರು. ಏನು ಒಂದು ಘಟಾನುಘಟಿ ನಾಯಕರ ಸಮನ್ವಯತೆ ಅಂದರೆ ಸಭೆಯಲ್ಲಿ ಈಗಾಗಲೇ ನೋಡ್ತಾ ಇದ್ದೀವಿ, ಎರಡೂ ಪಕ್ಷಗಳ ತಂತ್ರಗಳು, ರಣತಂತ್ರಗಳು, ರಾಜ್ಯ ನಾಯಕರು ಒಟ್ಟುಗೂಡಿದ್ದಾರೆ. ಈಗ ಈ ರಾಜ್ಯ ನಾಯಕರು ಒಟ್ಟುಗೂಡಿ ಮುಂದಿನ ಕಾರ್ಯತಂತ್ರವನ್ನು ರೂಪಿಸಬೇಕಿದೆ. ಸಮನ್ವಯತೆ ಹೇಗಿರಬೇಕು ಅನ್ನೋ ಚರ್ಚೆ ಕೂಡ ಈ ಒಂದು ಸಭೆಯಲ್ಲಿ ಆಗಲಿದೆ. ಬಿಜೆಪಿ ಸಭೆಯಲ್ಲಿ ಈಗಾಗಲೇ ರಾಜ್ಯಾಧ್ಯಕ್ಷ BY Vijayendra ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಸಮನ್ವಯ ಸಭೆ ಬಹಳ ಹಿಂದೆನೇ ಆಗಬೇಕಾಗಿತ್ತು, ಆದರೆ ಸ್ವಲ್ಪ ತಡ ಆಗಿದೆ. ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ನಿಂತು ದೇಶದ ಭವಿಷ್ಯ ನಿರ್ಧರಿಸೋ ಚುನಾವಣೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡೋ ಫಲಿತಾಂಶವನ್ನು ನಾವು ನೀಡ್ತೀವಿ. ನಮ್ಮೆರಡೂ ಪಕ್ಷಗಳದ್ದು ಇದು ಎರಡನೇ ಬಾರಿಯ ಮೈತ್ರಿ ಅಂತ ಕೂಡ ಹೇಳಿದ್ದಾರೆ. ದೇಶದ ಭದ್ರತೆ ದೃಷ್ಟಿಯಿಂದ ಪ್ರಧಾನಿ ಮೋದಿ ಮೂರನೇ ಬಾರಿ PM ಆಗೋದಕ್ಕೆ ಸಹಕರಿಸೋದಕ್ಕೆ ದೇವೇಗೌಡರು ಸಪೋರ್ಟ್ ನೀಡ್ತಾ ಇದ್ದಾರೆ. ಇದು ನಮಗೆ ಆನೆ ಬಲ ತುಂಬಿದೆ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶಕ್ತಿ ತುಂಬಲಿದೆ. ನಾನು ಕುಮಾರಸ್ವಾಮಿ ಜಂಟಿಯಾಗಿ ಪ್ರವಾಸ ಮಾಡಿ ಎರಡು ಪಕ್ಷದ ಸದಸ್ಯರುಗಳಿಗೆ ಸ್ಪಷ್ಟ ಸಂದೇಶ ಕೊಡುವಂತೆ ಮಾಡ್ತಾ ಇದ್ದೀವಿ ಅಂತ ವಿಜಯೇಂದ್ರ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.